Darshan ಗೆ ಅರ್ಥ ಆಗಿ ಹೋಗಿದೆ, ಕಷ್ಟ ಅಂದಾಗ ಯಾರು ಸಹಾಯಕ್ಕೆ ಬರಲ್ಲ ಅಂತ. ನಾಲ್ಕು ಜನ ಏನಂತಾರೆ, ನಾಲ್ಕು ಜನ ಏನಂತಾರೆ ಅಂತ ಮನೆಗಳಲ್ಲಿ ಚಿಕ್ಕಂದಿನಿಂದ ತಪ್ಪು ಮಾಡಿದಾಗ ಹೇಳ್ತಾನೆ ಇರ್ತಾರೆ. ತಪ್ಪು ಮಾಡಿದ್ರೆ ನಾಲ್ಕು ಜನ ಏನಂತಾರೆ ಅಂತ. ಈಗ Darshan ಜೊತೆ ಸದಾ ಇರ್ತೀವಿ ಅಂತ ಹೇಳಿದ್ದ ನಾಲ್ಕು ಜನ ಏನಂತಾರೆ ಅಂತ ಕೇಳಕ್ ಹೊರಟ್ರೆ ಅವ್ರ ಕೈಗೂ ಸಿಗ್ತಿಲ್ಲ, ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಆ ನಾಲ್ಕು ಜನ ಯಾರು? Darshan ಬಗ್ಗೆ Darshan ಬಿಟ್ರೆ ನಾವಿಲ್ಲ, Darshan ಜೊತೆಗೆ ನಾವು ಜೀವನ ಪರ್ಯಂತ ಅವ್ರ ಜೊತೆಗಿರ್ತೀವಿ, ಯಾರ ಮಾತು ಕೇಳ್ದಿದ್ರು ಪರವಾಗಿಲ್ಲ ಅವ್ರ ಮಾತು ಕೇಳ್ತೀವಿ ಅಂತ ಹೇಳ್ತಿದ್ದ ವಿನೋದ್ ಪ್ರಭಾಕರ್ ಎಲ್ಲಿದ್ದಾರೆ? ಪ್ರತಿಕ್ರಿಯೆಗೆ ಸಿಗ್ತಾ ಇಲ್ಲ. ಈಗಲೂ ಅವ್ರು Darshan ಪರ ನಿಂತ್ಕೋತಾರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಪ್ರಜ್ವಲ್ ದೇವರಾಜ್ Darshan ಕುಟುಂಬಕ್ಕೆ ತುಂಬ ಆಪ್ತರು. ಅಂದರೆ ಪ್ರಜ್ವಲ್ ದೇವರಾಜ್ ಕುಟುಂಬಕ್ಕೆ Darshan ತುಂಬ ಆಪ್ತರಾಗಿದ್ದವರು. ದೇವರಾಜ್ ಜೊತೆ ಪ್ರಣಾಮ್ ದೇವರಾಜ್ ಕೂಡ, ಪ್ರಜ್ವಲ್ ದೇವರಾಜ್ ಅವ್ರ ತಮ್ಮ. ಇವರು ಸದಾ ಯಾವಾಗಲೂ ಒಟ್ಟಿಗೆ ಕಾಣಿಸ್ಕೋತಾ ಇದ್ರು. ಮೈಸೂರಿನಲ್ಲಿ ಪ್ರಜ್ವಲ್ ದೇವರಾಜ್ ಅವರು Darshan ಅವರು ಇದ್ದಂಥ ಒಂದು ಕಾರ್ ಆಕ್ಸಿಡೆಂಟ್ ಆಯಿತು ಅನ್ನೋದು ಸುದ್ದಿ ಆಯಿತು. ಆ ಸಂದರ್ಭದಲ್ಲಿ ದೇವರಾಜ್ ಅವರ ಬರ್ತ್ಡೇ ಆಚರಿಸ್ಕೊಂಡು ಬರ್ತಾ ಇದ್ರು ಅನ್ನೋದು ಸುದ್ದಿ ಆಯಿತು. ಹಾಗೂ ಬಹಳಷ್ಟು ಸಂದರ್ಭಗಳಲ್ಲಿ Darshan ಅವರ ಜೊತೆಗೆ ಕಾಣಿಸ್ಕೊಳ್ಳೋದೇ ಈ ದೇವರಾಜ್ ಆ್ಯಂಡ್ ಫ್ಯಾಮಿಲಿ. ಅದರಲ್ಲಿ ಪ್ರಜ್ವಲ್ ದೇವರಾಜ್ ಬಹಳ ಪ್ರಮುಖವಾಗಿ. ಇನ್ನು ಮತ್ತೊಬ್ಬರು ಧನ್ವೀರ್, Darshan ಅವರ ಆಪ್ತರು, ಅವ್ರ ಜೊತೆಗೆ ಇರುವಂಥ, ಅವ್ರನ್ನ ತುಂಬ ಅಭಿಮಾನದಿಂದ ನೋಡುವಂಥ ಧನ್ವೀರ್ ಸದಾ Darshan ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ರು. ಎಲ್ಲಿದ್ದೀರಾ, ಏನು ಹೇಳ್ತೀರಾ ಈಗ ಅಂತ ಕೇಳೋದಕ್ಕೆ ಅವರು ಸಿಗ್ತಾ ಇಲ್ಲ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಸೃಜನ್ ಲೋಕೇಶ್, Darshan ಅವರ ಆಪ್ತ ಬಳಗದಲ್ಲಿರೋರು. ಇವರೆಲ್ಲ ಈ ನಾಲ್ಕು ಜನ ಅಥವಾ ಇನ್ನೊಂದಷ್ಟು ಜನ ಆಪ್ತರು, ಇವರೆಲ್ಲ ಈಗ Darshan ಪರ ನಿಂತ್ಕೋತಾರ? ಈಗ ಯಾಕೆ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ? ನೋಡಿ, ಕಷ್ಟ ಅಂದಾಗ ಎಲ್ಲ ಕೈ ಕೊಟ್ಬಿಡ್ತಾರೆ, ಸುಖ ಇದ್ದಾಗ ಎಲ್ಲ ನೆಂಟರು, ಕಷ್ಟ ಇದ್ದಾಗ ಯಾರೂ ಬರೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ Darshan Fans ಮಾತಾಡ್ಕೋತಾ ಇರೋದನ್ನ ನಾವು ಹೇಳ್ತಾ ಇದ್ದೀವಿ. ಎಲ್ಲೋದ್ರು ಆ ನಾಲ್ಕು ಜನ Darshan ಸುತ್ತಮುತ್ತ ನಾಲ್ಕು ಪಿಲ್ಲರ್ಗಳ ಥರ ಇದ್ದವರು, Darshan ರನ್ ಸದಾ ಮೆರೆಸ್ತಿದ್ದವರು ಎಲ್ಲೋಗ್ಬಿಟ್ರು? ಇದು ಎಲ್ಲರಲ್ಲಿ ಮೂಡ್ತಾ ಇರುವಂಥ ಪ್ರಶ್ನೆ. ಇನ್ನು ನಿರ್ದೇಶಕರಂತೂ ನಾಪತ್ತೆಯಾಗಿದ್ದಾರೆ. ಹಾಗೆ ನೋಡಿದರೆ Darshan ಜೊತೆ ಸದಾ ಇರ್ತಿದ್ದ ತರುಣ್ ಸುಧೀರ್, ನಂದ್ ಕಿಶೋರ್, ಹಾಗೆ ಬಹಳಷ್ಟು ಜನ, ಇನ್ನು ಪ್ರೇಮ್, nenapirali prem, ಎಲ್ಲರೂ ಕೂಡ ಎಲ್ಲೋದ್ರು ಇವರೆಲ್ಲ? ಈಗ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಅಟ್ಲೀಸ್ಟ್ Darshan ಅವರ ಪರವಾಗಿ ಮಾತುಗಳನ್ನು ಆಡ್ಬೇಕಿತ್ತಲ್ವಾ, ಅವ್ರ ಕಷ್ಟಕ್ಕೆ ಕೂಡ ಜೊತೆ ಆಗ್ಬೇಕಿತ್ತಲ್ವಾ? ಬರೀ ಅಭಿಮಾನಿಗಳು ಮಾತ್ರನ ಹಾಗಾದ್ರೆ ಇವರೆಲ್ಲ ಜೊತೆಗಿದ್ದ ಸ್ನೇಹಿತರೆಲ್ಲ ಬರೋದಿಲ್ವಾ ಈಗ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇದು ಜನರಲ್ಲಿ, ಅಭಿಮಾನಿಗಳಲ್ಲಿರುವಂಥ ಪ್ರಶ್ನೆ. ನಾವು ಬರ್ತಾ ಇದೀವಿ Darshan ಗೋಸ್ಕರ, Darshan ಜೊತೆಗಿದ್ದವರು ಅವ್ರ ಹೆಗಲ ಮೇಲೆ ಹೆಗಲು ಕೈ ಹಾಕೊಂಡು ಹೋಗ್ತಾ ಇದ್ದವರೆಲ್ಲ ಎಲ್ರಿ ಈಗ ಅನ್ನುವ ಪ್ರಶ್ನೆ.